ಹೊಸ ಟೆಕ್ಕಿಗಳಿಗೆ ಅಮೆರಿಕ ಬಾಗಿಲು ಬಂದ್. H-1B ಹೊಸ ರೂಲ್ಸ್ನಿಂದ ಭಾರತೀಯರು ಅತಂತ್ರ. ಅಮೆರಿಕದಲ್ಲಿ ಕೆಲಸ ಮಾಡುವ ಕನಸು ಕಾಣ್ತಿರೋ ಭಾರತೀಯ ಟೆಕ್ಕಿಗಳಿಗೆ ಮತ್ತೊಂದು ಬಿಗ್ ಶಾಕ್ ಎದುರಾಗಿದೆ. H-1B visa ನಿಯಮದಲ್ಲಿ ಟ್ರಂಪ್ ಆಡಳಿತ ಮಹತ್ವದ ಬದಲಾವಣೆ ತಂದಿರುವುದು ನಿಮಗೆ ಗೊತ್ತೇ ಇದೆ. ಆದರೆ ಇದು ಭಾರತೀಯರ ಮೇಲೆ ನೇರ ಪರಿಣಾಮ ಬೀರಲಿದೆ ಎಂಬ ಆಘಾತಕಾರಿ ಮಾಹಿತಿ ಈಗ ಬರುತ್ತಿದೆ. ಭಾರತೀಯರ ಅಮೆರಿಕದ ಕನಸು ನನಸಾಗುವುದನ್ನು ಈಗ ಅದೃಷ್ಟವಲ್ಲ, ಸ್ಯಾಲರಿ ಸ್ಲಿಪ್ ನಿರ್ಧರಿಸಲಿದೆ. H-1B visa ನೀಡುವ ಪ್ರಕ್ರಿಯೆಯನ್ನ ಸಂಪೂರ್ಣವಾಗಿ ಬದಲಾಯಿಸುವ ಪ್ರಸ್ತಾಪಕ್ಕೆ ಶ್ವೇತಭವನ ಅನುಮೋದನೆ ನೀಡಿದ್ದು, ಸ್ಯಾಲರಿ ಮೇಲೆ H-1B visa ಸಿಗಲಿದೆ. ಇದರಿಂದ ಬಹಳಷ್ಟು ಭಾರತೀಯರು H-1B visa ಹಾಗೂ ಕೆಲಸದಿಂದ ವಂಚಿತರಾಗಲಿದ್ದಾರೆ ಎಂದು ಹೇಳಲಾಗ್ತಿದೆ. ಅದರಲ್ಲೂ ಹೊಸಬರಿಗೆ, ಕಡಿಮೆ ವೇತನ ಇರುವವರಿಗೆ ಅಮೆರಿಕ ಬಾಗಿಲು ಮುಚ್ಚುವ ಸಾಧ್ಯತೆ ಹೆಚ್ಚಾಗಿದೆ. ಹೌದು, ಅಮೆರಿಕ H-1B visa ನೀಡುವ ಪ್ರಕ್ರಿಯೆಯನ್ನ ಸಂಪೂರ್ಣವಾಗಿ ಬದಲಾಯಿಸುವ ಪ್ರಸ್ತಾಪಕ್ಕೆ ಅನುಮೋದನೆ ನೀಡಿದೆ. ದಶಕಗಳಿಂದ ಜಾರಿಯಲ್ಲಿದ್ದ ರ್ಯಾಂಡಮ್ ಲಾಟರಿ ವ್ಯವಸ್ಥೆಯನ್ನು ತೆಗೆದುಹಾಕಿ ವೇತನ ಆಧಾರಿತ ಆಯ್ಕೆ ಪ್ರಕ್ರಿಯೆಯನ್ನ ಜಾರಿಗೆ ತರಲಾಗುತ್ತಿದೆ. ಈ ಹೊಸ ನಿಯಮದ ಪ್ರಕಾರ ಯಾರು ಹೆಚ್ಚು ಸಂಬಳದ ಆಫರ್ ಪಡೆಯುತ್ತಾರೋ ಅವರಿಗೆ ಮೊದಲ ಆದ್ಯತೆ ಸಿಗಲಿದೆ. ಅತಿ ಹೆಚ್ಚು ಸಂಬಳದಿಂದ ಆರಂಭಿಸಿ ಕಡಿಮೆ ಸಂಬಳದತ್ತ ಅರ್ಜಿಗಳನ್ನು ಪರಿಗಣಿಸಲಾಗುತ್ತದೆ. ವಾರ್ಷಿಕ 85,000 ವೀಸಾಗಳ ಕೋಟಾ ಮುಗಿಯುವವರೆಗೆ ಈ ಪ್ರಕ್ರಿಯೆ ಕಂಟಿನ್ಯೂ ಆಗುತ್ತದೆ. ಈ ಹಿಂದೆ ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ಇದೇ ರೀತಿಯ ನಿಯಮಗಳನ್ನು ಜಾರಿಗೆ ತರಲು ವಿಫಲ ಯತ್ನ ನಡೆದಿತ್ತು. ಈಗ ಅದೇ ಪ್ರಸ್ತಾಪಕ್ಕೆ ಮರುಜೀವ ಸಿಕ್ಕಿದ್ದು ಕಾನೂನಾಗಿ ಜಾರಿಗೆ ಬರುತ್ತಿದೆ. ಹೊಸ ರೂಲ್ಸ್ನಿಂದ ಭಾರತೀಯರಿಗೆ ಏನು ಎಫೆಕ್ಟ್? ಕಡಿಮೆ ವೇತನದವರಿಗೆ ಅಮೆರಿಕ ವೀಸಾ ಮರೀಚಿಕೆ. H-1B visa ನಿಯಮಗಳಲ್ಲಿ ಬದಲಾವಣೆಯಿಂದ ಭಾರತೀಯರ ಮೇಲೆ ಏನು ಪರಿಣಾಮ ಬೀರಲಿದೆ ಎಂಬುದನ್ನು ಗಮನಿಸಿದರೆ, H-1B visa ಪಡೆಯುವವರಲ್ಲಿ ಭಾರತೀಯರೇ ಸಿಂಹಪಾಲು. ಅಂಕಿಅಂಶಗಳ ಪ್ರಕಾರ ಪ್ರತಿ ವರ್ಷ ಶೇಕಡ 70ಕ್ಕೂ ಹೆಚ್ಚು ವೀಸಾಗಳು ಭಾರತೀಯರ ಪಾಲಾಗುತ್ತವೆ. 2023ರಲ್ಲಿ 1,91,000 ಮತ್ತು 2024ರಲ್ಲಿ 2,07,000 ಭಾರತೀಯರು H-1B visa ಪಡೆದಿದ್ದಾರೆ. ವೀಸಾ ನಿಯಮದಲ್ಲಿನ ಬದಲಾವಣೆಯಿಂದ ಭಾರತೀಯರಿಗೆ ಲಾಭವೂ ಇದೆ, ನಷ್ಟವೂ ಇದೆ ಎನ್ನಲಾಗ್ತಿದೆ. ಹೆಚ್ಚು ಅನುಭವವಿರುವ ಹಿರಿಯ ವೃತ್ತಿಪರರಿಗೆ ಮತ್ತು ದೊಡ್ಡ ಟೆಕ್ ಕಂಪನಿಗಳಲ್ಲಿ ಹೆಚ್ಚು ಸಂಬಳ ಪಡೆಯುವವರಿಗೆ ವೀಸಾ ಸಿಗುವ ಸಾಧ್ಯತೆ ಹೆಚ್ಚಾಗುತ್ತದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಫಿನ್ಟೆಕ್ ಮತ್ತು ಬಯೋಟೆಕ್ನಂತಹ ಕ್ಷೇತ್ರಗಳಲ್ಲಿ ದುಡಿಯುವವರಿಗೆ ಟ್ರಂಪ್ ನೀತಿ ಅನುಕೂಲ ಮಾಡಿಕೊಡಲಿದೆ. ಆದರೆ ಹೊಸದಾಗಿ ಪದವಿ ಮುಗಿಸಿದವರು, ಕಡಿಮೆ ಅನುಭವ ಹೊಂದಿರುವವರು ಮತ್ತು IT ಸೇವಾ ಕಂಪನಿಗಳಲ್ಲಿ ಕಡಿಮೆ ಸಂಬಳಕ್ಕೆ ಕೆಲಸ ಮಾಡುವವರಿಗೆ ವೀಸಾ ಸಿಗುವುದು ಬಹುತೇಕ ಅಸಾಧ್ಯವಾಗಲಿದೆ. ಮುಂದೆಯೂ ಭಾರತೀಯರೇ ಅತಿ ಹೆಚ್ಚು ವೀಸಾ ಪಡೆಯಬಹುದು. ಆದರೆ ಭಾರತೀಯ ಅಭ್ಯರ್ಥಿಗಳ ನಡುವೆ ಸ್ಪರ್ಧೆ ಹೆಚ್ಚಾಗಲಿದೆ. ವೀಸಾ ನೀಡಲು ನಾಲ್ಕು ಲೆವೆಲ್ ಆಗಿ ವಿಂಗಡಣೆ.
ನಾಲ್ಕನೇ ಹಂತಕ್ಕೆ ಮೊದಲ ಆದ್ಯತೆ ನೀಡಿದ ಟ್ರಂಪ್. ಇನ್ನು ಅಮೆರಿಕದ ಕಾರ್ಮಿಕ ಇಲಾಖೆಯ ಪ್ರಕಾರ ಸಂಬಳವನ್ನು ನಾಲ್ಕು ಹಂತಗಳಲ್ಲಿ ವಿಂಗಡಿಸಲಾಗಿದೆ. ಅದರ ಮೇಲೆ H-1B ವೀಸಾವನ್ನು ನೀಡಲಾಗುತ್ತದೆ. ಹಂತ 1ರಲ್ಲಿ ಪ್ರವೇಶ ಮಟ್ಟದ ಸಂಬಳ ಪಡೆಯುವವರು ಇದ್ದರೆ, ಹಂತ 2ರಲ್ಲಿ ಸ್ವಲ್ಪ ಅನುಭವವಿರುವ ನೌಕರರು ಇದ್ದಾರೆ. ಹಂತ 3ರಲ್ಲಿ ಅನುಭವಿ ಮತ್ತು ಕೌಶಲ್ಯಯುತ ನೌಕರರು ಇದ್ದು, ಹಂತ 4ರಲ್ಲಿ ಹೆಚ್ಚು ಪರಿಣಿತಿ ಹೊಂದಿರುವ ಹಿರಿಯ ನೌಕರರು ಇದ್ದು, ಇವರಿಗೆ ಹೆಚ್ಚಿನ ಸ್ಯಾಲರಿ ಇರಲಿದೆ. H-1B visa ನಿಯಮದ ಪ್ರಕಾರ ಹಂತ 4ರ ಅರ್ಜಿದಾರರಿಗೆ ಮೊದಲ ಆದ್ಯತೆ ಸಿಗಲಿದ್ದು, ನಂತರ ಹಂತ 3, ಬಳಿಕ ಹಂತ 2, ನಂತರ ಹಂತ 1 ಬರಲಿದೆ. ಲೆವೆಲ್ 4ರಿಂದ ಲೆವೆಲ್ 1ಕ್ಕೆ ಬರುವಷ್ಟರಲ್ಲಿ ವೀಸಾಗಳು ಮುಗಿದಿರುವ ಸಾಧ್ಯತೆ ಇದ್ದು, ಲೆವೆಲ್ 1ರಲ್ಲಿರುವ ಹೊಸಬರಿಗೆ ವೀಸಾ ಸಿಗುವ ಸಾಧ್ಯತೆ ಇಲ್ಲವೇ ಇಲ್ಲ ಎಂದು ಹೇಳಲಾಗ್ತಿದೆ. ಗೂಗಲ್, ಮೈಕ್ರೋಸಾಫ್ಟ್ಗೆ ಅನುಕೂಲ, ಸಣ್ಣ ಕಂಪನಿಗಳು, ಸ್ಟಾರ್ಟ್ಅಪ್ಗೆ ಸಂಕಷ್ಟ. ಇನ್ನು ಈ ನಿಯಮದಿಂದ ಗೂಗಲ್, ಮೈಕ್ರೋಸಾಫ್ಟ್ನಂತಹ ದೊಡ್ಡ ಟೆಕ್ ಕಂಪನಿಗಳಿಗೆ ಲಾಭದಾಯಕವಾಗಲಿದೆ. ಯಾಕೆಂದರೆ ಅವರು ಅತಿ ಹೆಚ್ಚು ಸಂಬಳ ನೀಡಿ ಪ್ರತಿಭೆಗಳನ್ನು ನೇಮಿಸಿಕೊಳ್ಳಬಹುದು. ಆದರೆ ಸಣ್ಣ ಕಂಪನಿಗಳು ಮತ್ತು ಸ್ಟಾರ್ಟ್ಅಪ್ಗಳಿಗೆ ಹೆಚ್ಚು ಸಂಬಳ ನೀಡಿ ವಿದೇಶಿ ಪ್ರತಿಭೆಗಳನ್ನು ನೇಮಿಸಿಕೊಳ್ಳಲು ಕಷ್ಟವಾಗಲಿದೆ. ಇದು H-1B visa ವ್ಯವಸ್ಥೆಯನ್ನು ಶ್ರೀಮಂತ ಕಂಪನಿಗಳಿಗೆ ಮಾತ್ರ ಸೀಮಿತಗೊಳಿಸಲಿದೆ. ತಜ್ಞರ ಪ್ರಕಾರ ಇನ್ನು ಮುಂದೆ ಸಂಬಳವೇ ಅಮೆರಿಕಕ್ಕೆ ಎಂಟ್ರಿ ಟಿಕೆಟ್ ಆಗಲಿದೆ. ಹೆಚ್ಚು ಸಂಬಳ ನೀಡುವ ಕಂಪನಿಗಳಿಗೆ ಸೇರಿಕೊಂಡರೆ ಅಥವಾ ಕೌಶಲ್ಯವನ್ನು ಹೆಚ್ಚಿಸಿಕೊಂಡು ಎಐ, ಕ್ಲೌಡ್ ಆರ್ಕಿಟೆಕ್ಚರ್ನಂತಹ ಕ್ಷೇತ್ರಗಳಿಗೆ ಹೋದರೆ ವೀಸಾ ಸಿಗುವ ಅವಕಾಶ ಹೆಚ್ಚಾಗುತ್ತದೆ. ಹಾಗೆಯೇ ಸ್ಯಾನ್ ಫ್ರಾನ್ಸಿಸ್ಕೋದಂತಹ ನಗರಗಳಲ್ಲಿ ಸಂಬಳ ಹೆಚ್ಚು ಇರೋದ್ರಿಂದ ಸ್ಥಳ ಕೂಡ ಇಂಪಾರ್ಟೆಂಟ್ ಆಗಲಿದೆ. ಒಟ್ಟಿನಲ್ಲಿ H-1B ವೀಸಾದ ನಿಯಮಗಳಲ್ಲಿನ ಬದಲಾವಣೆಯ ಪ್ರಸ್ತಾಪಕ್ಕೆ ಸದ್ಯಕ್ಕೆ ವೈಟ್ ಹೌಸ್ನಿಂದ ಒಪ್ಪಿಗೆ ಸಿಕ್ಕಿದೆ. ಈ ನಿಯಮ ಜಾರಿಗೆ ಸಂಸತ್ತಿನ ಅನುಮೋದನೆ ಬೇಕಾಗಿಲ್ಲ. ಆದರೆ ಇದನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸುವ ಸಾಧ್ಯತೆ ಇದೆ. ಇದು ಭಾರತೀಯ ಟೆಕ್ ವೃತ್ತಿಪರರ ಅಮೆರಿಕದ ಕನಸಿಗೆ ಟ್ವಿಸ್ಟ್ ನೀಡಲಿದ್ದು, ಅದೃಷ್ಟಕ್ಕಿಂತ ಸ್ಯಾಲರಿಯೇ ಅವರ ಡ್ರೀಮ್ ಅನ್ನು ಪೂರ್ತಿ ಮಾಡಲಿದೆ. ಆದರೆ ಹೊಸಬರಿಗೆ ಮಾತ್ರ ಅಮೆರಿಕ ಕನಸು ನನಸಾಗುವ ಸಾಧ್ಯತೆ ಹೆಚ್ಚು.